ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಷಯ ಕಗ್ಗವನ್ನು ಹೇಗೆ ಓದ್ಕೊಳ್ಳೋದು, ಕಗ್ಗದ ಪುಸ್ತಕವನ್ನು ಹೇಗೆ ಓದೋದು, ಎಲ್ಲಿಂದ ಓದೋದು, ಎಲ್ಲಿ ನಿಲ್ಲಿಸೋದು ಅಂತ. DVG ಅವರೇ ಅದಕ್ಕೂ ಕೂಡ ಉತ್ತರವನ್ನು ಕೊಟ್ಬಿಟ್ಟಿದ್ದಾರೆ ಮರಳಮುನಿಯನ ಕಗ್ಗದಲ್ಲಿ. ಕಗ್ಗದ ಪುಸ್ತಕ ತುಂಬ ಪುಟ್ಟ ಪುಸ್ತಕ, ಒಂಬೈನೂರ ನಲವತ್ತೈದು ಮುಕ್ತಕಗಳು ಇರುವಂಥದ್ದು. ಹಾಗಾಗಿ ಬೇಕಾದಷ್ಟು ವಿಷಯಗಳಿರುವಾಗ ಯಾವ ವಿಷಯವನ್ನಪ್ಪ ಓದ್ಕೊಳ್ಳೋದು ಅಂತ ನಾಲ್ಕೈದು ಕಗ್ಗಗಳ ಗುಚ್ಛಕ್ಕೆ ಒಂದೊಂದು ಶೀರ್ಷಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಯಾವುದನ್ನು ಬೇಕೋ ನಮ್ಮ ಬಾಳಿಗೆ ಸಲ್ಲುವ ತತ್ವ ಯಾವುದಿದೆಯೋ ಆ ಕಗ್ಗವನ್ನು ಓದಿಕೊಳ್ಳಬಹುದು. ಎಲ್ಲಿಂದ ಬೇಕಾದರೂ ಓದ್ಕೋಬೋದು, ಎಲ್ಲಿ ಬೇಕಾದರೂ ನಿಲ್ಲಿಸ್ಬೋದು, ಅಥವಾ ಮರ್ತೋಯ್ತು ಅಂದರೆ ಹಿಂದಕ್ಕೆ ಹೋಗಿ ಓದ್ಕೋಬೋದು, ಮತ್ತೆ ಮತ್ತೆ ಓದ್ಕೋಬೋದು. ಎಷ್ಟು ಸಲ ಓದುತ್ತೀವೋ ಕಗ್ಗವನ್ನು ಅಷ್ಟು ಬೇರೆ ಬೇರೆ ತರಹದಲ್ಲಿ ಅದು ನಮಗೆ ತೆರೆದುಕೊಳ್ಳುತ್ತೆ. ಅರ್ಥವ್ಯಾಪ್ತಿ ಅಷ್ಟು ಜಾ ಜಾಸ್ತಿ ಆಗುತ್ತೆ, ದೃಷ್ಟಿಕೋನ ಬೇರೆ ಬೇರೆ ಆಗುತ್ತೆ. ಒಟ್ಟಿನಲ್ಲಿ ಗಹನವಾದ ತತ್ವ ನಮ್ಮದಾಗುತ್ತೆ, ನಮ್ಮ ರಕ್ತದೊಳಗೆ ಇಳಿಯುತ್ತೆ, ಮನನವಾಗುತ್ತೆ, ರೂಢಿಯಾಗುತ್ತೆ, ವ್ಯಕ್ತಿತ್ವ ಬೆಳೆಯುತ್ತೆ, ನಮ್ಮ ಜೀವನ ಸುಗಮವಾಗುತ್ತೆ. ಹಾಗಾಯಿತು ಅಂತಂದರೆ ಮತ್ತದೇ ಪ್ರಶ್ನೆ, ಹೇಗಪ್ಪ ಓದೋದು ಅಂತ. ಡಿ ವಿ ಜಿಯವರು ಹೇಳ್ತಾರೆ, ಬಿನದ ಕಥೆಯಲ್ಲ ಹೃದ್ರಸದ ನಿರ್ಜರಿಯಲ್ಲ, ಮನನಾನುಸಂಧಾನ ಕಾದುದೀ ಕಗ್ಗ, ನೆನೆಯು ತೊಂದೊಂದೇ ಪದ್ಯವನದೊಮ್ಮೊಮ್ಮೆ ಅನುಭವಿಸಿ ಚಪ್ಪರಿಸೋ ಮರುಳಮುನಿಯ ಅಂಥೇಳಿ ಅಂತ. ಅಂದರೆ ಬಿನದ ಕಥೆಯಲ್ಲ, ಹೃದ್ರಸದ ನಿರ್ଝರಿಯಲ್ಲ, ಒಂಥರ ಸಂತೋಷದ ಕಥೆನೂ ಕೂಡ ಅಲ್ಲ, ನಿರಂತರವಾಗಿ ಹೃದಯದಿಂದ ಬರುವಂಥದ್ದು ಅಲ್ಲ. ಮನನಾನುಸಂಧಾನ ಕಾದುದೀ ಕಗ್ಗ, ನಮ್ಮ ಮನಸ್ಸಿನ ಒಳಗೆ ಇಳಿಸ್ಕೊಳ್ಳೋದು ಬೇಕು, ಇಳಿಸ್ಕೊಳ್ಳಲು ಬೇಕಾದಂತಹ ಸಂಧಾನವನ್ನು ಮಾಡಿಕೊಳ್ಳಬಹುದು, ಅಂತಹದ್ದೊಂದು ಕಗ್ಗ. ಶ್ರವಣ ಮನನ ನಿಧಿಧ್ಯಾಸನ ಅಂತ ಹೇಳಿ ಅಂತ ನಮ್ಮ ಭಾರತೀಯ ಪರಂಪರೆಯಲ್ಲಿ ಬಂದ ಜ್ಞಾನಕ್ಕೆ ಬೇಕಾದಂತಹ ಒಂದು ಪರಿಚರ್ಯೆ ಅದು. ಇರಲಿ, ಈ ಮನನ ಮಾಡಿಕೊಳ್ಳೋದು ಹೇಗೆ ಅಂದರೆ, ಅನುಭವಿಸು ತೊಮ್ಮೊಮ್ಮೆ ಪದ್ಯವನದೊಮ್ಮೊಮ್ಮೆ, ಒಂದೊಂದೇ ಪದ್ಯವನ್ನು ಒಂದೊಂದೇ ಪದ್ಯವನ್ನು ಓದ್ಕೊಂಡು ಚಪ್ಪರಿಸಿಕೊಂಡು ಅನುಭವಿಸಿ ಚಪ್ಪರಿಸೋ ಮರಳ ಮುನಿಯ ಅಂತ. ಮಕ್ಕಳು ಪೆಪ್ಪರ್ಮೆಂಟ್ ತಿಂತಾರೆ ನೋಡಿ, ಹಾಗೆ ಪೆಪ್ಪರ್ಮೆಂಟನ್ನು ಅವರು ಕಟಕಟ ಅಂತ ಅಗದ್ದು ತಿಂದು ಬಿಡೋದಿಲ್ಲ, ಅದನ್ನು ಚೀಪ್ತಾ ಇರ್ತಾರೆ. ಅದು ಒಂದು ಐದು ಎಮ್ ಎಮ್ ದಪ್ಪ ಇದೆ ಅಂತ ಅಂದ್ಕೊಳ್ಳಿ, ಮಿಲಿಮೀಟ್ರ್ ದಪ್ಪ ಇದ್ದರೆ ಅದು ಒಂದು ಮಿಲಿಮೀಟ್ರು ಇನ್ನೂ ಕಮ್ಮಿ ಆಗೋ ಹಾಗೆ, ಒಂಥರ ಚಪ್ಪಟೆ ಆಗೋ ಹಾಗೆ ಅನುಭವಿಸಿ ಚಪ್ಪರಿಸ್ತಾರೆ ತುಂಬ ಸಂತೋಷದಿಂದ. ಆ ತರಹ ಕಗ್ಗವನ್ನು ನಾವು ಅನುಭವಿಸಿ ಚಪ್ಪರಿಸೋ ಮರುಳ ಮುನಿಯ ಅಂತ ಹೇಳಿದರು. ಸುಮ್ಮನೆ ಲೌಕಿಕವಾಗಿ ನೋಡೋದಾಯಿತು ಅಂದರೆ, ನನಗೇನೋ ಟಿ ವಿ ನೋಡೋದಕ್ಕಿಂತ ಪುಸ್ತಕ ಓದೋದ್ರಲ್ಲೇ ಹೆಚ್ಚಿನ ಸಂತೋಷ, ಆಸಕ್ತಿ ಅಂತ ಅನಿಸುತ್ತೆ. ಏನಪ್ಪ, ಟಿ ವಿ ನೋಡೋದಕ್ಕಿಂತ ಹೆಚ್ಚಿನದಾದಂತಹ ಸಂತೋಷ ಪುಸ್ತಕ ಓದೋದ್ರಲ್ಲಿ ಇದೆಯಾ ಅಂತಂದರೆ ಹೌದು. ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ, ಯು ಪಿ ಎಸ್ ಇಲ್ಲ, ಅನ್ಇಂಟರಪ್ಟೆಡ್ ಪವರ್ ಸಪ್ಲೈ ಇಲ್ಲ, ಪವರ್ ಹೋಯಿತು ಅಂತ ಇಟ್ಕೊಳ್ಳಿ, ಟಿ ವಿ ಹೊರಟಾಯ್ತಾ, ಪುಸ್ತಕವನ್ನು ಮುಚ್ಚಿಡಬೇಕಾದ್ದಿಲ್ವ? ಅಕಸ್ಮಾತ್ ಓದ್ತಾ ಇದ್ದಿದ್ದು ಮರ್ತು ಹೋಯಿತು ಅಂದರೆ ಹಿಂದಕ್ಕೆ ಹೋಗಿ ನೋಡ್ಕೋಬೋದಾ? ಪುಸ್ತಕವನ್ನು ಆಗಾಗ್ಗೆ ರಿಪೇರಿಗೆ ಕೊಡಬೇಕಾಗಿಲ್ವಾ? ಇನ್ನೂ ಹೆಚ್ಚಿನದಾಗಿ ಆಗಾಗ್ಗೆ ಜಾಹೀರಾತುಗಳು ಅಡ್ಡಿಯಾಗೋದಿಲ್ಲ ಅಲ್ವಾ? ಹಾಗಾಗಿ ಪುಸ್ತಕ ಹೆಚ್ಚಿನದಾದಂತಹ ಸಂತೋಷವನ್ನು ಕೊಡುತ್ತೆ. ಕಗ್ಗ ಇಂದಿಗೂ ಪ್ರಸ್ತುತ ಅಂತ ಹೇಳಿ ಅಂತ ಅನಿಸುತ್ತೆ. ಅದನ್ನ ಅಳವಡಿಸ್ಕೊಳ್ಬೇಕಷ್ಟೆ. ಸನ್ನಿವೇಶಕ್ಕೆ ತಕ್ಕಂತೆ ನಮ್ಮ ಬಾಳಿನೆಲ್ಲ ಬೇಕಾದಷ್ಟು ಹೆಜ್ಜೆಗಳು ಬರುತ್ತೆ. ಅದಕ್ಕೆ ಬಾಳ್ಗೆ ಸಲುವ ತತ್ವ ಅಂತ ಹೇಳಿ ಅಂತ DVG ಅವರ ಕಗ್ಗವನ್ನು ಬಹಳಷ್ಟು ಜನರು ವಿಶ್ಲೇಷಣೆ ಮಾಡಿದ್ದಾರೆ. ಕಗ್ಗ ನಮಗೆ ಬೇಜಾರಾಗೋದೇ ಇಲ್ಲ. ಹೇಗೆ ಅಂತೀರಾ? ರಾಮಾಯಣ, ಮಹಾಭಾರತ, ಭಗವದ್ಗೀತೆಯನ್ನು ಅದು ಎಷ್ಟು ವರ್ಷದಿಂದ, ಸಹಸ್ರಾರು ವರ್ಷಗಳಿಂದ ಕೇಳ್ತಾನೆ ಬಂದಿದ್ದರು ಯಾವತ್ತಾದರೂ ಬೇಜಾರಾಗಿದೆಯಾ? ಎಷ್ಟು ಕಾದಂಬರಿಗಳಿಗೆ, ಎಷ್ಟು ಸಾಹಿತ್ಯಕ್ಕೆ ಅದು ವಿಷಯವನ್ನು, ವಸ್ತುವನ್ನು ಒದಗಿಸಿಕೊಟ್ಟಿಲ್ವಾ? ಇವತ್ತಿಗೂ ಪ್ರಸ್ತುತ ಅಂತ ಅನಿಸುತ್ತೆ ಅಲ್ವಾ? ಹಾಗೆ ಕೂಡ ಕಗ್ಗನೂ ಕೂಡ ಅದೇ ಸಾಲಿನಲ್ಲಿ ನಿಲ್ಲುವಂತಹ ಒಂದು ಅತಿ ಉತ್ಕೃಷ್ಟ ಕೃತಿ. ಇನ್ನೊಂದು ಕಗ್ಗ ಹೇಳುತ್ತೆ ಮರಳುಮುನಿಯನ ಕಗ್ಗದಲ್ಲಿ, ಮೆಚ್ಚಿದರು ಮೂರು ಮಂದಿ, ಪೆಚ್ಚೆಂದರ ಆರು ಮಂದಿ, ಸ್ವಚ್ಛ ಮತಿಗಿದು ಹುಚ್ಚು ಹುಚ್ಚು ಕೃತಿ, ನೆಚ್ಚಿ ಬಾಳ್ವಗ್ನಂಗೆ ಕಗ್ಗ ಮರುಕಜ್ಜ ಕಗ್ಗ ಮರುಕಗ್ಗ ರುಚಿ, ನೆಚ್ಚಿ ಬಾಳ್ವಗ್ನಂಗೆ ಕಗ್ಗ ಮರುಕಗ್ಗ ರುಚಿ, ಅಚ್ಯುತ ಹಸಾದ ರುಚಿ ಮಂಕುತಿಮ್ಮ ಅಂತ. ಅಚ್ಯುತ ಹಸಾದ ರುಚಿ ಮಂಕುತಿಮ್ಮ ಅಂದರು. ಅಂದರೆ ಮೆಚ್ಚಿದರು ಮೂರು ಮಂದಿ, ಪೆಚ್ಚೆಂದರ ಆರು ಮಂದಿ. ಮೂರು ಜನ ಮೆಚ್ಕೊಂಡ್ರೆ ಏನಪ್ಪ ಇದು ಹುಚ್ಚು ಹುಚ್ಚು ಕೃತಿ ಅಂತ ಹೇಳಿ ಅಂತ ಅನಿಸುತ್ತೆ. ಆದರೆ ನಚ್ಚಿ ಬಾಳ್ವಗ್ನಂಗೆ ಕಗ್ಗ ಮರುಕಗ್ಗ ರುಚಿ. ಯಾರಿಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದೆಯೋ ಅವನಿಗೆ ಕಗ್ಗ ಮತ್ತೆ ಮತ್ತೆ ಓದ್ತಾ ಇದ್ದರೆ ಮರುಕಗ್ಗ ರುಚಿ, ಅಚ್ಯುತ ಹಸಾದ ರುಚಿ ಮರುಳಮುನಿಯ ಅಂತಂದರು. ಅಂದರೆ ಭಗವಂತನ ಪ್ರಸಾದದ ಥರ ನಮಗದು ಸಿಗತ್ತೆ ಅಂತ ಹೇಳಿ ಅಂತ. ಅಷ್ಟು ರುಚಿ. ಭಗವಂತನ ಪ್ರಸಾದ ಹೇಗಿರುತ್ತೆ? ಅವರೇನು ಒಂದು ಸ್ವಲ್ಪ ಕೊಡ್ತಾರೆ ಕೈಯಲ್ಲಿ ಇಷ್ಟು ಅಷ್ಟೇ, ಅದೇ ಎಷ್ಟು ರುಚಿ ಅಂತ ಹೇಳಿ ಅಂತ ಅನಿಸುತ್ತೆ. ಅಮೃತ್ಸರದಲ್ಲಿ ಪ್ರಸಾದ ಕೊಡ್ತಾರೆ ಸಜ್ಜಿಗೆ, ಅದು ಎಷ್ಟು ಚೆನ್ನಾಗಿರುತ್ತೆ. ತಿರುಪತಿ ಲಾಡು ಎಷ್ಟು ಚೆನ್ನಾಗಿರುತ್ತಲ್ವ, ಏನು ಸ್ವಲ್ಪ ಅಷ್ಟೇ. ಹಾಗೆ ಆ ತರಹದಲ್ಲಿ ನಮಗೆ ಸಂತೋಷವನ್ನು ಕೊಡುತ್ತೆ ಅಂತ ಒಂದು ಉದಾಹರಣೆ ತಗೊಳ್ಳೋಣ. ಎಲ್ಲರಿಗೂ ಈ ಥರ ಕಗ್ಗ ಹುಚ್ಚಿಡಿಸಿದೆ. ಸಾವಿರದ ಒಂಬೈನೂರ ನಲವತ್ತ್ಮೂರನೇ ಇಸ್ವಿನಲ್ಲಿ ಪ್ರಕಟ ಆದ್ರೂ ಕೂಡ ಹೆಚ್ಚು ಕಡಿಮೆ ಎಂಬತ್ತು ಎಂಬತ್ತೆರಡು ವರ್ಷ ಆಯಿತು. ಆದರೂ ಕೂಡ ಇವತ್ತಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಗ್ಗ ಪ್ರಸ್ತುತಗೊಳ್ತಲೇ ಇದೆ. ಬಹಳಷ್ಟು ಜನರು ಉಪಯೋಗಿಸ್ತಾ ಇದ್ದಾರೆ. ಟಿ ವಿ ಸೀರಿಯಲ್ಗಳಲ್ಲಿ ಬರುತ್ತೆ, ಕತೆಗಳಲ್ಲಿ ಬರುತ್ತೆ, ಧಾರಾವಾಹಿಗಳಲ್ಲಿ ಬರುತ್ತೆ, ಲೇಖನಗಳಲ್ಲಿ ಬರುತ್ತೆ, ಎಲ್ಲದರಲ್ಲೂ ಪ್ರತಿಯೊಬ್ಬರೂ ಉಪಯೋಗಿಸ್ಕೋತಾ ಇದ್ದಾರೆ. ಅಂದರೆ ಆ ನಾಲ್ಕು ಸಾಲನ್ನು ಹೇಳ್ಬಿಡ್ತು ಅಂದರೆ ಅದರ ಬೆಲೆಯೇ ಹೆಚ್ಚಾಗತ್ತೆ ಅಂಥೇಳಿ. ಹಾಗಾಗಿ ಇಂತಹ ವಿಚಾರವನ್ನು ತೋರಿಸುವಂತಹ ಒಂದು ಘಟನೆಯನ್ನು ಜ್ಞಾಪಿಸ್ಕೊಳ್ಳೋಣ. ಒಂದು ನದಿ ಹರಿತಾ ಇರುತ್ತೆ. ನದಿಯ ಆ ದಡದಲ್ಲೊಂದು ದೊಡ್ಡ ಪರ್ವತ, ಈಚೆ ದಡದಲ್ಲಿ ಒಂದು ಮನೆ, ಆ ಮನೆಯಲ್ಲಿ ಒಂದು ಸಂಸಾರ, ಅಲ್ಲೊಬ್ಬ ಅಜ್ಜ ಮತ್ತು ಒಬ್ಬ ಮೊಮ್ಮಗ ಇರ್ತಾನೆ, ಹತ್ತು ವರ್ಷದವನು ಅಂತ ಅಂದ್ಕೊಳ್ಳೋಣ. ಆ ಅಜ್ಜನ ದಿನಚರಿ ಹೇಗಿರುತ್ತೆ ಅಂತ ನೋಡಬೇಕು. ಮೊಮ್ಮಗ ಪ್ರತಿದಿನ ಅಜ್ಜನ ದಿನಚರಿಯನ್ನು ಗಮನಿಸ್ತಿರ್ತಾನೆ. ಅಜ್ಜ ಬೆಳಗ್ಗೆ ಬೇಗ ಎದ್ದು ಸ್ನಾನ ಸಂಧ್ಯಾವನ್ನೆಲ್ಲ ಮಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಕಿಟಕಿ ಹತ್ತಿರ ಬಂದು ಆ ಪರ್ವತವನ್ನು, ಎದುರಿಗೆ ನದಿಯಿಂದ ಆಚೆ ಕಾಣುತ್ತಲ್ಲ ಪರ್ವತವನ್ನು ಒಂದು ಒಂದು ಸ್ವಲ್ಪ ಹೊತ್ತು ನೋಡಿ, ಆಮೇಲಿಂದ ಭಗವದ್ಗೀತೆ ಪುಸ್ತಕವನ್ನು ತಗೊಂಡು ಒಂದಷ್ಟು ಓದಿ ಅಧ್ಯಯನ ಮಾಡಿ ಕೆಳಕ್ಕಿಟ್ಟು ಬಾಕಿ ಕೆಲಸಗಳನ್ನು ನೋಡ್ತಿರ್ತಾನೆ. ಈ ಮೊಮ್ಮಗನೂ ನೋಡ್ತಾ ಇರ್ತಾನೆ. ಅಜ್ಜ ಏನು ಮಾಡ್ತಾನೋ ಹಾಗೆ ತಾನೂ ಕೂಡ ಮಾಡ್ತಾ ಇರ್ತಾನೆ. ಆ ಪುಸ್ತಕವನ್ನು ತಗೋತಾನೆ, ಓದ್ತಾನೆ, ಅರ್ಥವಾಗಲ್ಲ. ಅಜ್ಜ, ನೀನು ಅದೇ ಕೆಲಸವನ್ನು ಪ್ರತಿನಿತ್ಯ ಮಾಡ್ತಿರ್ತೀಯಲ್ಲ, ನಿಂಗೆ ಬೇಜಾರೇ ಆಗಲ್ವಾ ಅಂತ ಹೇಳಿ ಅಂತ ಕೇಳ್ತಾನೆ ಮೊಮ್ಮಗ. ಏನು ಉತ್ತರ ಹೇಳೋದು? ಅವಾಗ ಅಜ್ಜ ಏನು ಮಾಡ್ತಾನೆ ಗೊತ್ತಾ? ಮೊಮ್ಮಗನ ಕರ್ಕೊಂಡು ಹೋಗ್ತಾನೆ. ಮನೆಯಲ್ಲಿ ಸೌದೆ ಒಲೆ ಇರುತ್ತೆ, ಅದರ ಪಕ್ಕ ಬುಟ್ಟಿನಲ್ಲಿ, ಬೆತ್ತದ ಬಿದಿರಿನ ಬುಟ್ಟಿನಲ್ಲಿ ಇಜ್ಜಲನ್ನು ಇಟ್ಟಿರ್ತಾರೆ. ಅಜ್ಜ ಏನು ಮಾಡ್ತಾನೆ, ಆ ಇಜ್ಜಲನ್ನು ಬುಟ್ಟಿನ ಖಾಲಿ ಮಾಡಿ ಅದನ್ನ ನೆಲಕ್ಕೆ ಸುರುಬಿಟ್ಟು, ನೋಡು ಈ ಬಿದಿರಿನ ಬುಟ್ಟಿ ಇದೆ, ಇದರಲ್ಲಿ ಎದುರುಗಡೆ ನದಿ ಇದೆಯಲ್ಲ, ನದಿನಲ್ಲಿ ನೀರನ್ನು ತೊಗೊಂಬಂದು ಇಲ್ಲೊಂದು ಕೊಳದಪ್ಪಲೆ ಇಟ್ಟಿದ್ದೀನಿ, ಇದಕ್ಕೆ ತುಂಬಿಸ್ಬೇಕು ಅಂತ. ಹುಡುಗ ಹೋಗ್ತಾನೆ ಖುಷಿಯಿಂದ, ಪುಟ್ಟೋನಲ್ವ, ನೀರು ತುಂಬ್ಕೋತಾನೆ, ಬರೋ ಅಷ್ಟರೊಳಗೆಲ್ಲ ಸುರಿದು ಹೋಗುತ್ತೆ. ಒಂದು ಎರಡು ಮೂರು ಸಲ ಮಾಡ್ತಾನೆ. ಅವಾಗ ಅನಿಸುತ್ತೆ, ಏನಜ್ಜ ನೀನು ಈ ಥರ ಹೇಳ್ತಾ ಇದೀಯ ಅಂತ. ಅಯ್ಯೋ ಬೇಗ ಬೇಗ ಓಡೋಗ್ತು ಬಾರೋ ಅಂತ. ಇವನು ಓಡೋಗ್ತಾನೆ, ಮತ್ತೆ ತುಂಬ್ಕೋತಾನೆ, ಮತ್ತೆ ಬರ್ತಾನೆ, ಮತ್ತೆ ಸುರಿದು ಹೋಗುತ್ತೆ. ಪ್ಲಾಸ್ಟಿಕ್ ಬಕೆಟ್ ತೊಗೊಳಕ್ಕೆ ಹೋಗ್ತಾನೆ, ಏ ಅದೆಲ್ಲ ತೊಗೋಬಾರ್ದು, ಇದನ್ನೇ ತೊಗೋಬೇಕು ಅಂತ. ಒಂದು ಹತ್ತಾರು ಸಲ ಆದಮೇಲಿಂದ, ಅಜ್ಜ ನೀನು ನನಗೆ ಮೋಸ ಮಾಡ್ತಿದೀಯಾ, ಇದರಲ್ಲಿ ಆಗಲ್ಲ ಅಲ್ವಾ, ಇದರಲ್ಲಿ ಇಷ್ಟೊಂದು ಎಲ್ಲ ಸುರಿದು ಹೋಗುತ್ತಲ್ವ, ಇದು ಅಸಾಧ್ಯವಾದ ಕೆಲಸ ಅಂತ. ಆಗ ಅಜ್ಜ ಹೇಳ್ತಾನೆ, ಈಗ ಬುಟ್ಟಿ ನೋಡು ಒಂದು ಸಲ ಅಂತ ಹೇಳಿ ಅಂತ. ಬುಟ್ಟಿ ನೋಡ್ತಾನೆ ಮೊಮ್ಮಗ. ಮೊದಲು ಕಪ್ಪಾಗಿ ಈಜಲು ತುಂಬಿತ್ತಲ್ಲ, ಕಪ್ಪಾಗಿದ್ದಿದ್ದು ಈಗ ಸಾಕಷ್ಟು ಸು ಶುಚಿಯಾಗಿ ಬೆಳ್ಳಗಾಗಿದೆ. ನೋಡಪ್ಪ, ಪದೇ ಪದೇ ಓದೋದ್ರಿಂದ ಆಗುವಂತಹ ಲಾಭ ಇದೇನೆ. ಅದನ್ನೇ DVG ಅವರು ಹೇಳಿದ್ದು, ಅಚ್ಯುತ ಹಸಾದ ರುಚಿ ಅಂತ. ಮೆಚ್ಚೆಂದರಾರು ಮಂದಿ ಪೆಚ್ಚೆಂದರಾರ್ ಮೆಚ್ಚ ಮೆಚ್ಚೆಂದರೋ ಮೂರು ಮಂದಿ ಪೆಚ್ಚೆಂದರಾರು ಮಂದಿ ಅಂತ ಎಲ್ಲ ಜನ ಹೇಳ್ತಾರೆ. ಆದರೆ ನಾವು ಹೆಚ್ಚು ಹೆಚ್ಚು ಅಧ್ಯಯನ ಮಾಡ್ತಾ ಹೋದಷ್ಟು ಕೂಡ ನಾವು ಶುದ್ಧವಾಗ್ತಾ ಹೋಗ್ತೀವಿ.
ಒಳಗಿನ ವಿಚಾರಗಳು ತೆರೆದುಕೊಳ್ತಾ ಹೋಗುತ್ತೆ, ನಮ್ಮ ವ್ಯಕ್ತಿತ್ವ ಬದಲಾಗತ್ತೆ. ಹಾಗಾಗಿ ಬಿನದ ಕಥೆಯಲ್ಲ, ಹೃದ್ರಸದ ನಿರ್ಜರಿಯಲ್ಲ, ಮನನಾನುಸಂಧಾನ ಕಾದುದೀ ಕಗ್ಗ, ಅನುಭವಿಸಿ ಚಪ್ಪರಿಸೋ ಮರುಳ ಮುನಿಯ ಅಂತ ಮೊದಲನೇ ಕಗ್ಗದಲ್ಲಿ ಹೇಳಿದ್ರಲ್ಲ. ಹಾಗಾಗಿ ಪ್ರತಿಯೊಂದು ಕಗ್ಗವನ್ನು ಆಸ್ವಾದನೆಯಿಂದ ಅನುಭವಿಸಿ ನಾವು ಚಪ್ಪರಿಸ್ತಾ ಇತ್ತು ಅಂದರೆ ಅದು ನಮ್ಮದಾಗೋದರಲ್ಲಿ ಸಂದೇಹವೇ ಇಲ್ಲ. ಕಬ್ ಕಗ್ಗ ಕಬ್ಬಿಣದ ಕಡಲೆ ಅಂತ ಅನಿಸೋದೇ ಇಲ್ಲ. ಅಂತಹ ಒಂದು ಸತ್ವಯುತವಾದ ಪೌಷ್ಟಿಕವಾದಂತಹ ಒಂದು ಪ್ರಸಾದವನ್ನು ನಮಗೆ ಕಗ್ಗ ನೀಡುತ್ತೆ ಅಂತ ನಮಗೆ ಗೊತ್ತಾಯ್ತಲ್ವ. ಹಾಗಾಗಿ ಕಗ್ಗವನ್ನು ಅನುಭವಿಸಿ ಚಪ್ಪರಿಸಿ ಓದೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ.